Hello foodies, welcome to GAYU'S Kitchen. ಇವತ್ತು ಕರ್ನಾಟಕದ ಸ್ಪೆಷಲು ಟ್ರೆಡಿಷ್ನಲ್ ರೆಸಿಪಿ ಅಂತ ಹೇಳ್ಬೋದು. ಮಾವಿನ ಹಣ್ಣಿನ ಶಿಕರ್ಣಿ ಮಾಡೋದು ಹೇಗಂತ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕಾಗಿ ಇಲ್ಲಿ ನೋಡಿ ಬೆಲ್ಲ ತಗೊಂಡಿದ್ದೀನಿ. ಇದು ಬಂದು ಬಕೆಟ್ ಬೆಲ್ಲ ಅಥವಾ ಕೊಲ್ಲಾಪುರ ಕೊಲ್ಲಾಪುರ ಬೆಲ್ಲ ಅಂತ ಹೇಳ್ತಾರಲ್ಲ, ಅದನ್ನು ತೊಗೊಂಡಿದ್ದೀನಿ. ಚಾಕುವಿನ ಸಹಾಯದಿಂದ ಇದನ್ನು ಬೆಲ್ಲ ಎಲ್ಲ ನೀಟಾಗಿ ಬಿಡಿಸ್ಕೊಳ್ಳೋಣ. ಈ ಥರ ಬಿಡಿಸ್ಕೊಳ್ಳೋದ್ರಿಂದ ನಾವು ಶಿಕರ್ಣಿಯಲ್ಲಿ ಬೆಲ್ಲ ಕರಗಿಸುವಂಥ ಸರ್ಕಸ್ ಮಾಡೋ ಅಗತ್ಯ ಇರಲ್ಲ, ಬೇಗನೆ ಕರಗೋಗತ್ತೆ. ನಾವು ಏನಾದರೂ ಕುಟಾಣಿ ಅಥವಾ ಏನಾದರೂ ತೊಗೊಂಡು ಒಡೆದ್ರೆ ಪೀಸ್ ಪೀಸು ಆಗತ್ತೆ. ಆ ಥರ ಉಂಡೆ ಉಂಡೆ ಇದ್ದರೆ ಬಿಡಿಸ್ಕೊ ಅಂದರೆ ಕರಗೋದಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ. ಚಾಕುವಿಂದ ಹಿಂಗೆ ಬಿಡಿಸ್ಕೊಂಡ್ರೆ ಬೇಗ ಆಗತ್ತೆ ಅಂತ ಹೇಳ್ಬೋದು. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ಮಾವಿನ ಹಣ್ಣಿನಲ್ಲಿ ಕೂಡ ಹಣ್ಣು ಆ ಸ್ವೀಟ್ನೆಸ್ ಇರುತ್ತೆ, ಬಟ್ ಬೆಲ್ಲನೂ ಸಹ ಹಾಕ್ಕೊಬೇಕು. ನಂತರ ಇದಕ್ಕೆ ನೋಡಿ ಒಂದು ಅರ್ಧ ಸ್ಪೂನಷ್ಟು ಸೋಂಪು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಮೂರು ಏಲಕ್ಕಿ ತೊಗೊಂಡಿದ್ದೀನಿ. ಎಲ್ಲನೂ ಬಿಡಿಸ್ಬಿಟ್ಟು ಇದನ್ನು ನೀಟಾಗಿ ಪೌಡರ್ ಮಾಡ್ಕೊಳ್ಳೋಣ. ಹಾಗೆ ಯಾರೆಲ್ಲ ನಮ್ಮ ಸ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ರೆಸಿಪೀಸ್ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಅಂತ ಹೇಳ್ತಾ ನೋಡಿ ಈಗ ಏಲಕ್ಕಿ ಎಲ್ಲ ಬಿಡಿಸಾಯಿತು. ಇದನ್ನೀಗ ಕುಟಾಣಿಗೆ ಹಾಕ್ಕೊಂಡು ಪೌಡರ್ ಥರ ಕುಟ್ಕೊಳ್ಳೋಣ. ಈ ಥರ ಮಾಡ್ಕೊಳ್ಳೋದ್ರಿಂದ ಪರಿಮಳ ತುಂಬ ಚೆನ್ನಾಗಿರುತ್ತೆ. ಇದು ಹಾಕ್ಕೊಳ್ಳೋದ್ರಿಂದ ಹಾಕ್ಕೊಳ್ಳದೆ ಮಾಡ್ಕೊಬೋದು, ಬಟ್ ಇದು ಹಾಕ್ಕೊಂಡ್ರೆ ಆ ಟೇಸ್ಟಿನ ಸ್ವಲ್ಪ ಎನ್ಹ್ಯಾನ್ಸ್ ಆಗುತ್ತೆ ಅನ್ಬೋದು. ಇದನ್ನು ಸಹ ಈಗ ನಾವು ಬೆಲ್ಲ ತುರಿದಿಟ್ಕೊಂಡಿದ್ವಲ್ಲ ಅದೇ ಪ್ಲೇಟ್ಗೆ ಹಾಕ್ಕೊಳ್ಳೋಣ. ನಂತರ ಈಗ ಮಾವಿನ ಹಣ್ಣನ್ನು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಅದಕ್ಕಾಗಿ ಇಲ್ಲಿ ನೋಡಿ ಮೂರು ಮಾವಿನ ಹಣ್ಣು ತೊಗೊಂಡಿದ್ದೀನಿ. ಇದನ್ನೆಲ್ಲ ಈಗ ಕೈಯಿಂದ ನೀಟಾಗಿ ಪ್ರೆಸ್ ಮಾಡ್ತಾ ಬರೋಣ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಚಾಕುವಿಂದ ಕಟ್ ಮಾಡಿಬಿಟ್ಟು ಪಲ್ಪ್ನ ಹಂಗೆ ಮಿಕ್ಸಿಗೆ ಹಾಕ್ಕೋತಾರೆ. ಆ ಥರ ಏನು ಮಾಡಬೇಡಿ, ಈ ಥರ ಮಾಡಿದ್ರೆ ಹೆಚ್ಚಿನ ಟೇಸ್ಟು. ನೋಡಿ ಬೆರಳಿಂದನೇ ಹಾಗೆ ಪ್ರೆಸ್ ಮಾಡ್ತಾ ಬನ್ನಿ, ಅದರಲ್ಲಿರ್ತಕ್ಕಂಥ ರಸ ಎಲ್ಲ ನೀಟಾಗಿ ಇಳ್ಕೊಳ್ಳುತ್ತೆ, ಮಾವಿನ ಹಣ್ಣಲ್ಲೇ ಇರುತ್ತೆ. ಈಗ ನಾವು ಇದನ್ನು ಎಲ್ಲ ಮಾವಿನ ಹಣ್ಣು ಎಷ್ಟು ತೊಗೊಂಡಿದ್ದೀವಲ್ಲ ಮೂರು, ಅದನ್ನು ಸಹ ಅದೇ ರೀತಿ ರೆಡಿ ಮಾಡ್ಕೊ. ಇದು ಒಂದು ಟ್ರೆಡಿಷ್ನಲ್ ರೆಸಿಪಿ ಅಂತ ಹೇಳ್ಬೋದು, ತಪ್ಪದೆ ಟ್ರೈ ಮಾಡಿ. ಇದು ಬಿಳಿ ಹೋಳಿಗೆ ಜೊತೆಗೆ ಚೆನ್ನಾಗಾಗತ್ತೆ. ರೆಸಿಪಿ ನಮ್ಮ ಚಾನಲಲ್ಲಿದೆ ನೋಡಿ, ಅಥವಾ ನೀವು ಪೂರಿ ಜೊತೆಗೂ ಸಹ ಇದನ್ನು ತೊಗೋಬೋದು. ಮಾವಿನ ಹಣ್ಣು ತಿಂದು ತಿಂದು ಬೇಜಾರಾಗಿರುತ್ತಲ್ಲ, ಆವಾಗ ಇದನ್ನು ಮಾಡ್ಕೊಳ್ಳಿ. ಟೇಸ್ಟ್ ಬೇರೆ ಥರ ಇರುತ್ತೆ, ಬಟ್ ತಿನ್ನೋದಕ್ಕೆ ಸೂಪರಾಗಿರುತ್ತೆ. ತಪ್ಪದೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ನೋಡಿ ಈಗ ಅದನ್ನೆಲ್ಲ ಸಾಫ್ಟ್ ಮಾಡ್ಕೊಂಡಾಯ್ತಲ್ಲ ಮಾವಿನ ಹಣ್ಣನ್ನು. ಈಗ ಅದರ ತೊಟ್ಟಿನ ಭಾಗನ ಕಟ್ ಮಾಡಿಕೊಂಡು ಒಂದು ಪಾತ್ರೆಗೆ ಇದನ್ನು ಶಿಫ್ಟ್ ಮಾಡ್ಕೊಳ್ಳೋಣ. ನಿಧಾನಕ್ಕೆ ಪ್ರೆಸ್ ಮಾಡ್ತಾ ಬಂದರೆ ಅದರಲ್ಲಿರ್ತಕ್ಕಂಥ ರಸ ಎಲ್ಲ ಆಚೆ ಬರ್ತಾ ಹೋಗುತ್ತೆ. ವಾಟೆ ಸಮೇತ ಬೀಳುತ್ತೆ, ಏನು ಟೆನ್ಷನ್ ಮಾಡಬೇಡಿ. ಆಮೇಲೆ ಲಾಸ್ಟಲ್ಲಿ ವಾಟೆ ತೆಗಿಯೋಣ. ಈಗ ನೋಡಿ ಈ ಥರ ಪ್ರೆಸ್ ಮಾಡ್ತಾ ಬಂದರೆ ಆಯಿತು. ಇದನ್ನು ಕೆಲವರು ನೀರಲ್ಲಿ ಹಾಕ್ಕೊಂಡು ಸಿಪ್ಪೆನ ಮತ್ತೆ ಅದನ್ನು ವಾಶ್ ಮಾಡಿ ಆ ನೀರನ್ನು ಸಹ ಸೇರಿಸ್ಕೋತಾರೆ. ದಯವಿಟ್ಟು ಅಂಥ ಕೆಲಸ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಏಕೆಂದರೆ ಟೇಸ್ಟ್ ಅಷ್ಟು ಚೆನ್ನಾಗಾಗಲ್ಲ. ನೀರೆಲ್ಲ ಮಿಕ್ಸ್ ಮಾಡಬಾರ್ದು. ಇದು ಇದೇ ಥರನೇ ತಿನ್ನಬೇಕು, ಆವಾಗಲೇ ಅದರ ಟೇಸ್ಟ್ ಇರೋದು. ಹಂಗೆ ಮಾಡೋದ್ರಿಂದ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ ಬಿಟ್ಟರೆ ಟೇಸ್ಟೆಲ್ಲ ಬರೋದಿಲ್ಲ. ನೋಡಿ ಈಗ ವಾಟೆನೆಲ್ಲ ಒಮ್ಮೆ ಕೈಯಿಂದನೇ ಅದರಲ್ಲಿರ್ತಕ್ಕಂಥ ರಸ ಎಲ್ಲ ತೆಗೆದ್ಬಿಡೋಣ. ನಂತರ ನಾವು ಬೆಲ್ಲನ ತುರಿದಿಟ್ಕೊಂಡಿದ್ವಲ್ಲ ಅದನ್ನು ಸಹ ಇದಕ್ಕೆ ಸೇರಿಸ್ಕೊಳ್ಳೋಣ. ಹಾಗೆ ಒಂದು ಪೌಡರ್ ರೆಡಿ ಮಾಡ್ಕೊಂಡಿದ್ವಲ್ಲ ಸೋಂಪು ಮತ್ತು ಏಲಕ್ಕಿ, ಅದನ್ನು ಸಹ ಹಾಕ್ಕೊಂಡು ಬೆಲ್ಲ ಮೆಲ್ಟ್ ಆಗೋ ತನಕ ಕೈಯಲ್ಲೇ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸೂಪರ್ ಟೇಸ್ಟಿಯಾಗಿರ್ತಕ್ಕಂಥ ಶಿಕರ್ಣಿ ರೆಡಿ ಆಯಿತು.